ಹೂವಿನಂತೆ ನಿನ್ನ ಅಡಿಗೆ ಸೇರಿಸೋ ಎನ್ನ, ಹೂವಿನಂತೆ ನಿನ್ನ ಅಡಿಗೆ ಸೇರಿಸೋ ಎನ್ನ, ಭಾವಶುದ್ಧ ಭಕ್ತಿ ಮನದಲ್ಲಿ ತುಂಬಿಸೋ, ಭಾವಶುದ್ಧ ಭಕ್ತಿ ಮನದಲ್ಲಿ ತುಂಬಿಸೋ, ಹೂವಿನಂತೆ ನಿನ್ನ ಅಡಿಗೆ ಸೇರಿಸೋ ಎನ್ನ. ಆ ಆಕಾಶದಂತೆ ವಿಶಾಲ ಮನವ ಮಾಡೋ, ಆಕಾಶದಂತೆ ವಿಶಾಲ ಮನವ ಮಾಡೋ, ಸಾಕಾರ ಮೂರ್ತಿ ನಿನ್ನ ರೂಪ ತೋರಿಸೋ, ಸಾಕಾರ ಮೂರ್ತಿ ನಿನ್ನ ರೂಪ ತೋರಿಸೋ, ಹೂವಿನಂತೆ ನಿನ್ನ ಅಡಿಗೆ ಸೇರಿಸೋ ಎನ್ನ. ಆ ವಿಕಸಿತ ಕಮಲದಂತೆ ಮನವನ್ನು ಅರಳಿಸೋ, ಸಕಲ ಕಷ್ಟ ಸಹಿಸೋ ಶಕ್ತಿ ಕರುಣಿಸೋ, ವಿಕಸಿತ ಕಮಲದಂತೆ ಮನವನ್ನು ಅರಳಿಸೋ, ಸಕಲ ಕಷ್ಟ ಸಹಿಸೋ ಶಕ್ತಿ ಕರುಣಿಸೋ, ಅಕಳಂಕ ನಿನ್ನ ಧ್ಯಾನ ಪ್ರತಿಕ್ಷಣ ಮಾಡಿಸೋ, ಅಕಳಂಕ ನಿನ್ನ ಧ್ಯಾನ ಪ್ರತಿಕ್ಷಣ ಮಾಡಿಸೋ, ಸಕಲ ಜೀವರಾಶಿಯೊಳಗೆ ನಿನ್ನ ಕಾಣಿಸೋ, ಸಕಲ ಜೀವರಾಶಿಯೊಳಗೆ ನಿನ್ನ ಕಾಣಿಸೋ, ನಿನ್ನ ಕಾಣಿಸೋ, ಹೂವಿನಂತೆ ನಿನ್ನ ಅಡಿಗೆ ಸೇರಿಸೋ ಎನ್ನ, ಭಾವಶುದ್ಧ ಭಕ್ತಿ ಮನದಲ್ಲಿ ತುಂಬಿಸೋ, ಹೂವಿನಂತೆ ನಿನ್ನ ಅಡಿಗೆ ಸೇರಿಸೋ ಎನ್ನ. ಆ ಹಸಿರೆಲೆಯ ಮೇಲೆ ನಿಂತ ನೀರಹನಿಯಂತೆ, ಹಸಿರೆಲೆಯ ಮೇಲೆ ನಿಂತ ನೀರಹನಿಯಂತೆ, ನಸು ನಗುತ್ತ ಒಳಗೆ ಸಂತೃಪ್ತಿ ಕಾಣಿಸೋ, ನಸು ನಗುತ್ತ ಒಳಗೆ ಸಂತೃಪ್ತಿ ಕಾಣಿಸೋ, ಹಸುಗೂಸಿನಂತೆ ಮುಗ್ಧತೆಯ ನೀಡಿ ನೀ, ಹಸುಗೂಸಿನಂತೆ ಮುಗ್ಧತೆಯ ನೀಡಿ ನೀ, ಹಸು ನೀಗುವವರೆಗೂ ಶ್ರದ್ಧೆ ಭಕ್ತಿ ಬೆಳೆಸೋ, ಹಸು ನೀಗುವವರೆಗೂ ಶ್ರದ್ಧೆ ಭಕ್ತಿ ಬೆಳೆಸೋ, ಶ್ರದ್ಧೆ ಭಕ್ತಿ ಬೆಳೆಸೋ. ಹೂವಿನಂತೆ ನಿನ್ನ ಅಡಿಗೆ ಸೇರಿಸೋ ಎನ್ನ, ಹೂವಿನಂತೆ ನಿನ್ನ ಅಡಿಗೆ ಸೇರಿಸೋ ಹರಿ. ರಸಮಯ ಲೋಕದೊಳಗೆ ವಿಚಲಿತವಾಗಿರುವೇನೋ, ರಸಮಯ ಲೋಕದೊಳಗೆ ವಿಚಲಿತವಾಗಿರುವೇನೋ, ಹೊಸ ಹೊಸ ಚಾಳಿಗಳಲ್ಲಿ ಮೈ ಮರೆತೇನೋ, ಹೊಸ ಹೊಸ ಚಾಳಿಗಳಲ್ಲಿ ಮೈ ಮರೆತೇನೋ, ಅಸಮಾನನೆ ಮಾಯೆ ಇಂದ ಬಿಡಿಸಿ ಎಬ್ಬಿಸೋ, ಅಸಮಾನನೆ ಮಾಯೆಯಿಂದ ಬಿಡಿಸಿ ಎಬ್ಬಿಸೋ, ಬಿಸಜಾಕ್ಷ ಬಾಲ ಗೋಪಾಲ ವಿಠಲ ರಕ್ಷಿಸೋ, ಬಿಸಜಾಕ್ಷ ಬಾಲ ಗೋಪಾಲ ವಿಠಲ ರಕ್ಷಿಸೋ, ಬಿಸಜಾಕ್ಷ ಬಾಲ ಗೋಪಾಲ ವಿಠಲ ರಕ್ಷಿಸೋ, ಹೂವಿನಂತೆ ನಿನ್ನ ಅಡಿಗೆ ಸೇರಿಸೋ ಎನ್ನ ಭಾವಶುದ್ಧ ಭಕ್ತಿ ಮನದಲ್ಲಿ ತುಂಬಿಸೋ, ಹೂವಿನಂತೆ ನಿನ್ನ ಅಡಿಗೆ ಸೇರಿಸೋ ಹರಿ. ಧನ್ಯವಾದಗಳು.